ಹಲೋ ಅಕ್ಕ, ತಿಂಡಿ ಆಯಿತಾ? ಹಾಂ, ನಂದು ಆಯಿತು ಈಗಷ್ಟೇ. ಸ್ವಲ್ಪ ಲೇಟ್ ಆಗತ್ತಕ್ಕ ನಮ್ಮ ಮನೇಲಿ ತಿಂಡಿ. ನಾನು ಬೆಳಗ್ಗೆ ವಾಕ್ ಹೋಗಿ ಬಂದು ಆಮೇಲೆ ತಿಂಡಿ ಮಾಡೋ ತನಕ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಲೋ ಮಗಳೇ, ಚೆನ್ನಾಗಿದೆಯೇನಮ್ಮ? ತಿಂಡಿ ಆಯಿತಾ? ಅಯ್ಯೋ, ನಮ್ಮನೆ ರಾಮಾಯಣ ಏನು ಕೇಳ್ತೀಯ, ಒಂದಾ ಎರಡಾ? ನಾನು ವಾಕಿಂಗ್ ಹೋಗಿ ಬರ್ತೀನಾ, ಹೋಗಿ ಬರೋ ತನಕ ಈ ನಮ್ಮ ಅತ್ತೆ ಒಳ್ಳೆ ಬಾಲ ಸುಟ್ಟು ಬೆಕ್ಕಂಥರ ಅಡುಗೆ ಮನೆಯಿಂದ ಹಾಲ್ಗೂ, ಹಾಲಿಂದ ಅಡುಗೆ ಮನೆಗೂ ತಿರುಗ್ತಾನೆ ಇರ್ತಾರೆ, ತಿಂಡಿಗೆ ಲೇಟಾಗೋಯ್ತು ಅಂತ. ಈಗ ಆಯ್ತಮ್ಮ ತಿಂಡಿ, ಇಷ್ಟೊತ್ತಾಯ್ತು. ಈ ನೀನು ಅತ್ತಿಗೆ ವಾಕಿಂಗು ಅಂತ ಹೋಗ್ಬಿಡ್ತಾಳಮ್ಮ, ಎಷ್ಟೊತ್ತಾದರೂ ಬರಲ್ಲ. ನೀವೆಲ್ಲ ಚಿಕ್ಕವರಿದ್ದಾಗ ಲೆಫ್ಟ್ ರೈಟ್ ಅಂತ ಮಾಡ್ಕೊಂಡು ಹೋಗ್ತಿದ್ರಲ್ಲ, ಆ ಥರ ದಾಪ್ಗಾಲ್ ಹಾಕ್ಕೊಂಡು ಬೆಳಗ್ಗೆನೆ ಹೋಗ್ಬಿಡ್ತಾಳೆ. ಅಲ್ಲ, ಅದು ಎಷ್ಟು ವಾಕಿಂಗ್ ಮಾಡಿದ್ರೂ ನೂರು ಗ್ರಾಮೇನು ಇಳಿಯಲ್ಲಮ್ಮ. ಆದರೂ ಇದೊಂಥರ ಶೋಕಿ ಈ ವಾಕಿಂಗ್ ಅನ್ನೋದು, ಎಲ್ಲರೂ ಮಾಡ್ತಾರಲ್ಲ, ಅದಕ್ಕೆ ಇವಳು ಮಾಡ್ತಾಳೆ ಅಷ್ಟೇ. ಅಲ್ಲಮ್ಮ, ಈ ವಾಕಿಂಗ್ ಪಾಕಿಂಗ್ ಎಲ್ಲ ಯಾಕೆ? ಮನೆ ಕೆಲಸನ ಮಾಡಿದರೆ ಸಾಕಲ್ವಾ? ಸರಿಯಾಗಿ ಮನೆ ಕೆಲಸ ಮಾಡಿದರೆ ಅದರಂಥ ವ್ಯಾಯಾಮ ಇನ್ನೊಂದು ಯಾವುದೂ ಇಲ್ಲಮ್ಮ. ಅವ್ರ ಉದ್ದೇಶ ನಾನು ವಾಕಿಂಗ್ ಹೋಗಬಾರ್ದು ಅಂತ. ಅಲ್ಲ, ನಂಗೆ ಗೊತ್ತಾಗತ್ತೆ ಆ ಉದ್ದೇಶ ಎಲ್ಲ. ನನ್ನ ಹತ್ರ ಏನು ನೇರವಾಗಿ ಹೇಳಲ್ಲ, ಯಾರಾದರೂ ಬಂದಾಗ ಹೋದಾಗ ಅವ್ರ ಹತ್ರ ಎಲ್ಲ ಹೇಳ್ತಾರೆ. ಆ ನೀನು ವಾಕಿಂಗ್ ಹೋಗ್ತೀನಮ್ಮ, ನೀನು ಹೋಗು ನೀನು ಹೋಗು, ಯಾಕಂದರೆ ನೀನು ಕೆಲ್ಸಕ್ಕೆ ಹೋಗ್ತೀಯಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲಿ ಕೂತ್ಕೊಂಡೇ ಕೆಲಸ ಮಾಡ್ತೀಯ, ನಿನಗೆ ವಾಕಿಂಗ್ ಬೇಕಾಗತ್ತಮ್ಮ, ಕಾಲುಗಳು ಇಲ್ಲ ಅಂದರೆ ಹಿಡ್ದೋಗತ್ತೆ. ಅಲ್ಲ, ನಾನು ವಾಕಿಂಗ್ ಮಾಡಿದ್ರೆ ಇವ್ರಿಗೇನೇ ಸಮಸ್ಯೆ? ನನಗಂತೂ ಅವಳು ಬರೋವರೆಗೂ ಕಾದು ಕಾದು ಹಸುವಾಗಿ ಹೊಟ್ಟೆಲಿರೋ ಹುಳುಗಳೆಲ್ಲ ಸತ್ತೋಗುತ್ತಮ್ಮ, ಆ ರೀತಿ ಆಗ್ಬಿಡುತ್ತೆ. ಯಾರಿಗೆ ಹೇಳೋದಮ್ಮ ನಮ್ಮ ಸಮಸ್ಯೆನ? ಅಲ್ಲ, ಗಟ್ಟುಮುಟ್ಟಾಗಿದ್ದಾರೆ, ಅಷ್ಟು ಓಡಾಡೋದ್ರ ಬದಲು ಏನೋ ಒಂದು ತಿಂಡಿ ಮಾಡ್ಕೊಂಡು ತಿನ್ನೋಕ್ಕಾಗಲ್ವೇನೆ? ಅಲ್ಲ ಹೋಗಲಿ, ನಾನೇ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತಂದರೆ ಅವಳ ಅಡುಗೆ ಮನೇಲಿ ನನಗೆ ಏನೂ ಮಾಡ್ಕೊಳಕ್ಕಾಗಲ್ಲಮ್ಮ. ಎಲ್ಲ ಪಾತ್ರೆಗಳು ಹೆಣಬಾರ, ಅದು ಏನೇನೋ ಕಡಾಯಿ ಪಡಾಯಿ ಅಂತೆ, ಅವನ್ನೆಲ್ಲ ಎತ್ತಕ್ಕೂ ಆಗಲ್ಲ. ಎಲ್ಲಿ ನೋಡಿದ್ರೂ ಗ್ಲಾಸು. ಮೊನ್ನೆ ಅಂತೂ ನಾನು ಗೋಪಿಗೆ ಕಾಫಿ ಮಾಡೋಕ್ಕೆ ಹೋಗಿ ಗ್ಲಾಸು ನನ್ನ ಕೈ ಜಾರಿ ಬಿದ್ದುಬಿಡ್ತಮ್ಮ. ಅಯ್ಯೋ, ಆ ರಾಮಾಯಣ ಏನಮ್ಮ ಕೇಳ್ತೀಯಾ, ನನ್ನ ಗ್ಲಾಸ್ ಹೋಯ್ತು ಗ್ಲಾಸ್ ಹೋಯ್ತು ಅಂತ ಒಳ್ಳೆ ಪ್ರಾಣ ಬಿಟ್ಟವ್ರಂಗೆ ಹೊತ್ತುಬಿಟ್ಲಮ್ಮ. ನನಗಂತೂ ಹಾಗಾಗಿ ಅಡುಗೆ ಮನೆಗೆ ಹೋಗೋಕ್ಕೆ ಭಯ ಆಗುತ್ತೆ ಇತ್ತೀಚೆಗೆ, ಅಂಥ ಪರಿಸ್ಥಿತಿ ಆಗಿದೆ ನಂದು. ನಾನು ಅಡುಗೆ ಮನೆ ಅಂತೂ ಅಕ್ಕ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಗೊತ್ತಾ? ಎಲ್ಲದಕ್ಕೂ ಗ್ಲಾಸ್ ಬಾಕ್ಸ್ ಹಾಕಿ, ಆಮೇಲೆ ಎಲ್ಲ ಒಳ್ಳೊಳ್ಳೆ ಕಡಾಯಿಗಳನ್ನು ಎಲ್ಲ ತಂದ್ಕೊಂಡಿದ್ದೀನಿ. ಇಷ್ಟಿಷ್ಟು ವೇಟ್ ಇದೆ, ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿದರೆ. ಹಂಗಂತೂ ನಮ್ಮ ಅತ್ತೆ ಅಡುಗೆ ಮನೆಗೆ ಬಂದುಬಿಟ್ರೆ ಮೈ ಮೇಲೆಲ್ಲ ಹುಳ ಬಿಟ್ಕೊಂಡಂಗಾಗುತ್ತೆ, ಯಾಕಾರು ಬರ್ತಾರೇನೋ ಅಂತ. ಮೊನ್ನೆ ಒಂದಿನ ಹಾಗೆ ಕಾಫಿ ಮಾಡ್ತೀನಿ ಅಂತ ಮಗನಿಗೆ ಓಡ್ ಹೋಗಿ ಗ್ಲಾಸ್ ಬಾಕ್ಸ್ ಡಮಾರ್ ಹೊಡೆದೇ ಹೋಯ್ತು. ಹೇಳಂಗಿಲ್ಲ, ಹೇಳಿದ್ರೆ ಸಿಟ್ಟು ಬರುತ್ತೆ. ಆಮೇಲೆ ನಮ್ಮ ಯಜಮಾನ್ರು ಬೈತಾರೆ, ಏನು ನೀನು ನಮ್ಮ ಅಮ್ಮನಿಗೆಲ್ಲ ಹೀಗೆಲ್ಲ ಹೇಳ್ತೀಯಾ ಅಂತ. ಅವ್ರ ಅಮ್ಮ ಮಾಡೋದು ಅವ್ರಿಗೆ ಗೊತ್ತೇ ಆಗಲ್ಲ. ಅದಕ್ಕೆ ನಾನು ಅಡುಗೆ ಮನೆಗೆ ಬಿಡೋದೇ ಇಲ್ಲ ಅವ್ರನ್ನ. ಅಡುಗೆನೆಲ್ಲ ನಾನೇ ಮಾಡ್ತೀನಿ. ಅವ್ರಿಗೂ ಅಡುಗೆ ಮಾಡೋ ಚಟ ಇದೆ, ಆದರೆ ನಾನು ಬಿಡಲ್ಲ, ನಾನೇ ಮಾಡ್ತೀನಿ. ನನ್ನ ಮಗನಿಗೂ ಅದಿಷ್ಟ ಇದಿಷ್ಟ ಅಂತ ಹೇಳ್ತಾ ಇರ್ತಾರೆ. ನಾನು ಕೇಳಿದ್ರೂ ಕೇಳಿಸ್ದೆ ಹೋದಂಗೆ ಇರ್ತೀನಿ. ನನ್ನ ಅಡುಗೆ ಮನೆ ಪಾತ್ರೆನೆಲ್ಲ ಹಾಳು ಮಾಡಿಬಿಟ್ರೆ ಕಷ್ಟ ಅಂತ. ನಿನ್ನ ಹತ್ರ ಹೇಳ್ದೆ ಏನು, ಮೊನ್ನೆ ಒಂದಿನ ಏನು ಮಾಡಿದ್ರು ಗೊತ್ತಾ? ನಾನು ಒಂದೊಳ್ಳೆ ನಾನ್ ಸ್ಟಿಕ್ ಕಡಾಯಿ ತೊಗೊಂಬಂದಿದ್ದೆ ಅಕ್ಕ. ಅದು ಕಪ್ಪಗಿರುತ್ತಲ್ವಾ, ಇವ್ರೇನು ಮಾಡಿದ್ದಾರೆ, ಇವ್ರ ಕಾಲದ ಥರನೇ ಏನೋ ಮಸಿ ಆಗ್ಬಿಟ್ಟಿದೆ ಅಂತ ಅಂದ್ಕೊಂಡು ಅದನ್ನೆಲ್ಲ ತಿಕ್ಕಿ ತಿಕ್ಕಿ ತೊಳೆದು ಹಾಳೆ ಮಾಡಿಬಿಟ್ಟಿದ್ದಾರೆ ಅಕ್ಕ. ಯಾರ ಹತ್ರನೇ ಹೇಳೋದು ಇದನ್ನೆಲ್ಲ? ತಾವು ಕಾಫಿ ಮಾಡ್ತಾರೆ, ಆ ಚಂದ ಕೇಳು. ಮಗನಿಗೆ ಮಾತ್ರ ಸ್ಪೆಷಲ್ ಕಾಫಿ. ಬಂದ ತಕ್ಷಣ ಮಗನೇ ಕಾಫಿ ಕೊಡ್ತೀನಿ ಬಾ ಅಂತ ಹೇಳಿ ಕಾಫಿ ಕೊಡ್ತಾರೆ. ತಮಗಿಬ್ಬರಿಗೇನೆ ಕಾಫಿ ಮಾಡಿಕೊಂಡು ಕುತ್ಕೊಂಡು ಕುಡಿತಾರೆ. ನನ್ನ ಹತ್ರ ನೀನು ಮಾಡ್ಕೊಳ್ಳಮ್ಮ ಅಂತಾರೆ. ಅಲ್ಲ, ಹೇಗೂ ಮಾಡಿರ್ತಾರೆ ಎರಡು ಕಪ್ಪನ್ನ, ನನಗೊಂದು ಕಪ್ ಮಾಡಿದರೆ ಗಂಟು ಹೋಗತ್ತಾ? ನಾನು ನಿಮ್ಮ ಅಣ್ಣಂಗೆ ಒಂದು ತೊಟ್ಟು ಕಾಫಿ ಒಂದು ಕೊಡ್ತೀನಮ್ಮ, ಅದನ್ನು ಒಂದು ಬಿಟ್ಟಿಲ್ಲ. ಅವನಿಗೆ ನಾನು ಮಾಡೋ ಕಾಫಿ ಅಂದರೆ ಇಷ್ಟ. ನಮ್ಮ ಯಜಮಾನರು ಹಾಗೆ ಇದ್ದಾರೆ ಬಿಡು. ಅಯ್ಯೋ ಅಮ್ಮ ಮಾಡಿದ ಕಾಫಿ, ಅಮ್ಮ ಮಾಡಿದ ಕಾಫಿ ಅಂತ ಒತ್ತಿ ಒತ್ತಿ ಹೇಳ್ತಾರೆ. ನಾನು ಇಡೀ ದಿನ ಇಲ್ಲಿ ಇವ್ರಿಗೆ ಅಡುಗೆ ಮಾಡೋಕ್ಕೋದು ಕಾಣಿಸೋದೇ ಇಲ್ಲ. ಇವರಮ್ಮ ದಿನಕ್ಕೊಂದು ಲೋಟ ಕಾಫಿ ಕೊಟ್ಬಿಟ್ರೆ ಅದೇ ಒಂದು ದೊಡ್ಡ ಪರಬ್ರಹ್ಮ ಅನ್ನಂಗೆ ಆಡ್ತಾರೆ. ಇವಳಿಗೆ ಕೊಡೋಕೆ ಹೋಗಲ್ಲ, ಮತ್ತು ಇವಳಿಗೆ ನಾನು ಮಾಡೋ ಕಾಫಿ ಇಷ್ಟ ಆಗುತ್ತೋ ಇಲ್ಲೋ, ಯಾಕೆ ಸುಮ್ಮನೆ ಹೇಳಿಸ್ಕೊಳ್ಳೋದು ಅಂತ ನೀನೇ ಮಾಡ್ಕೊ ಅಂತ ಹೇಳ್ಬಿಡ್ತೀನಮ್ಮ. ಒಂದಿನ ನಾನು ಕುಡಿದು ನೋಡೋಣ ಅಂತ ಅಂದ್ಕೊಳ್ತೀನಿ, ಏನು ಮಾಡೋದು, ನಂಗೆ ಕೊಡೋದೇ ಇಲ್ವಲ್ಲ. ಅಲ್ಲ, ನಂಗೇನು ಕಾಫಿ ಮಾಡೋಕ್ಕೆ ಬರಲ್ಲ ಅಂತ ಅಲ್ಲ, ನನಗೂ ಬರುತ್ತೆ. ಏನೇ ಅಂದರೂ ನಮ್ಮನ್ನು ತಮ್ಮನೆಯವರು ಅಂತ ಸೇರಿಸ್ಕೊಳ್ಳೋಕ್ಕೆ ರೆಡಿ ಇರಲ್ಲ ಅಕ್ಕ. ಬೇಸರ ಆಗತ್ತೆ ಕೆಲವು ಸಲ ಅಂತೂ. ಅಲ್ಲ, ಮಾಡಿರೋ ತಿಂಡಿನಾದರೂ ಚೆನ್ನಾಗಿದೆ ಅಂತ ಅಂದ್ಕೊಂಡು ತಿಂತಾರೆ ಅಂತ ಮಾಡಿದೀಯಾ? ಅಯ್ಯೋ ಮಸಾಲೆ ಏನು ಚಕ್ಕೆ ಲವಂಗ ಹಾ ಓ ಅಂತ ಮಾಡ್ಕೊಂಡು ತಿಂತಾರೆ. ಅಲ್ಲ, ಸಪ್ ಸಪ್ಪೆ ಮಾಡಿದರೆ ನನ್ನ ಗಂಡನೂ ತಿನ್ನಲ್ಲ, ಮಕ್ಕಳು ತಿನ್ನಲ್ಲ. ಇವ್ರು ಹಿಂಗೆ ಆಡಿದರೆ ನಾನು ಏನು ಮಾಡಬೇಕು ಹೇಳು? ಮಾಡಿರೋ ಅಡುಗೆನ ಇಷ್ಟಪಟ್ಟು ತಿನ್ನಲಿಲ್ಲ ಅಂತಂದರೆ ಭಾಳ ಬೇಸರ ಆಗತ್ತೆ ಅಕ್ಕ. ಹೇಳಂಗಿಲ್ಲ ಬಿಡಂಗಿಲ್ಲ. ಸುಸ್ತಾಗಿ ಹೋಗಿದೆ ನನಗೆ ಇವಳ ಜೊತೆಗೆ ಹೇಗಿ ಹೇಗಿ. ಅಲ್ಲಮ್ಮ, ನಮ್ಮ ಮನೇಲಂತೂ ಅಡುಗೆಗಳನ್ನು ಮಾಡ್ತಾಳೆ, ಪಾ ದೇವ್ರೇ ತಿನ್ನಕ್ಕಾಗಲ್ಲ. ಯಾವ ಅಡುಗೆಗೆ ನೋಡಿದ್ರೂ ಚಕ್ಕೆ ಲವಂಗ ಸುರಿತಾಳಮ್ಮ. ಆ ಚಕ್ಕೆ ಲವಂಗ ಸಾಂಬಾರು ಪದಾರ್ಥಗಳನ್ನೆಲ್ಲ ಆ ರೀತಿ ತಿಂದರೆ ನಮಗೆಲ್ಲ ಆಗ್ಬರುತ್ತೇನಮ್ಮ.
ಹೊಟ್ಟೆಲೆಲ್ಲ ಉರಿ ಬಿದ್ದು ಹೋಗತ್ತೆ, ಹಾಗಾಗತ್ತಮ್ಮ ನನಗಂತೂ. ಹಾಗಂತ ನಾವೇನು ಮಾಡೋದು ತಪ್ಪತ್ತಾ? ಮಾಡಲೇಬೇಕು. ಮಧ್ಯಾಹ್ನನೂ ಅಷ್ಟೇ, ಏನು ಅಡುಗೆ ಮಾಡಿದ್ರೂ ಅವ್ರಿಗೆ ಇಷ್ಟ ಆಗಲ್ಲ. ನಾನು ಏನಾದರೂ ಕಾಳುಗಳನ್ನು ಎಲ್ಲ ಹಾಕಿ ಪಲ್ಯ ಮಾಡ್ತೀನಿ, ಆಮೇಲೆ ಸಲಾಡ್ ಮಾಡ್ತೀನಿ, ಇದೆಲ್ಲ ಗಟ್ಟಿ ಆಗತ್ತೆ ಅವ್ರಿಗೆ, ತಿನ್ನೋಕ್ಕಾಗಲ್ಲ. ಅಲ್ಲ, ಇವ್ರಿಗೆ ಗಟ್ಟಿ ಆಗತ್ತೆ ಅಂತ ನಾನೆಲ್ಲದನ್ನು ಮೆತ್ತಗೆ ಫ್ರೈ ಮಾಡೋಕ್ಕಾಗತ್ತಾ? ಆಮೇಲೆ ಅದೇನೇನೋ ಕಾಳುಗಳಮ್ಮ, ಅವನ್ನೆಲ್ಲ ತಂದು ಅದೇನೋ ಪಲ್ಯ, ಆಮೇಲೆ ಸಲ್ಡು ಅವನ್ನೆಲ್ಲ ಮಾಡ್ತಾಳಮ್ಮ. ಅದನ್ನಂತೂ ತಿನ್ನೋಕ್ಕಾಗಲ್ಲ, ಗಟ್ಟಿ ಗಟ್ಟಿ. ಚೆನ್ನಾಗಿ ಬೇಯಿಸೋದು ಇಲ್ಲಮ್ಮ ಅವನ್ನೆಲ್ಲ. ಅದನ್ನೆಲ್ಲ ಬೇಯಿಸ್ಬಿಟ್ರೆ ಅದರಲ್ಲಿರೋ ಸತ್ವ ಎಲ್ಲ ಹೊರಟೋಗುತ್ತಂತೆ. ಹಾಗಾಗಿ ಅದನ್ನೂ ಮಾಡಲ್ಲ. ನನಗಂತೂ ಅಡುಗೆಗಳನ್ನು ತಿನ್ನೋಕ್ಕೂ ಆಗಲ್ಲಮ್ಮ. ನನಗಂತೂ ಇವ್ರ ಹತ್ರ ಏಗಿ ಏಗಿ ಸಾಕಾಗಿ ಹೋಗ್ತದೆ. ನನಗಂತೂ ನೆಮ್ಮದಿಯಾಗೆಲ್ಲರೂ ಹೋಗ್ಬಿಡೋಣ ನಾಲ್ಕು ದಿನ ಅಂತ ಅನಿಸುತ್ತೆ. ಏನು ಮಾಡೋದು, ಎಲ್ಲಿಗೆ ಹೋದ್ರೂ ಮತ್ತೆ ತಿರ್ಗಾ ಮನೆಗೆ ಬರಬೇಕಾ, ಮತ್ತೆ ಅದೇ ರಾಗ ಅದೇ ಹಾಡು. ಏನೇ ಹೇಳು ಅಕ್ಕ, ಮನೇಲಿ ನೆಮ್ಮದಿ ಇಲ್ಲ ಅಂತಂದರೆ ಎಲ್ಲಿ ಹೋದ್ರೂ ಸಿಗಲ್ಲ ಆ ನೆಮ್ಮದಿ. ಎಲ್ಲ ನನ್ನ ಹಣೆ ಬರ. ಅಲ್ಲ, ಇಷ್ಟೆಲ್ಲ ಮಾತಾಡ್ತಾರಲ್ಲ, ತಮ್ಮ ಮಗಳು ಹೇಗಿದ್ರೂ ಪರವಾಗಿಲ್ಲ ಅವ್ರಿಗೆ. ಈಗ ರೂಮಲ್ಲಿ ಫೋನ್ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ, ಅವ್ರ ಮಗಳಿಗೇನೆ ಫೋನ್ ಮಾಡ್ತಾ ಇರಬೇಕು. ಇನ್ನೇನು ನನ್ನ ಸುದ್ದಿನೇ ಹೇಳೋದು, ಬೇರೆ ಏನು ವಿಷಯಗಳಿಲ್ಲ ಅವ್ರ ಹತ್ರ ಮಾತಾಡೋಕ್ಕೆ. ಅವ್ರ ಮಗಳು ಬಂದು ಏನಾದರೂ ನನ್ನ ಕೇಳಬೇಕು, ಆಗಿದೆ ಹಬ್ಬ. ಕೆಲವು ಸಲ ಅಂತೂ ಅಳು ಬರುತ್ತಮ್ಮ, ಹತ್ತು ಬಿಡೋಣ ಅಂತ ಕಾಣತ್ತೆ. ಏನು ಮಾಡೋದು, ದಿನಾ ಸಾಯೋರಿಗೆ ಅಳೋರು ಯಾರು ಅನ್ನೋ ಹಾಗೆ ಯಾರೂ ಕೇಳೋರಿಲ್ಲಮ್ಮ. ಆಯ್ತಮ್ಮ, ನೀನು ಬೇಸರ ಪಟ್ಕೋಬೇಡ, ಚೆನ್ನಾಗಿರಮ್ಮ, ಇಡ್ಲಾ? ಹ್ಞೂ ಆಯ್ತಮ್ಮ. ಅವ್ರಿಗೇನೋ ತಾನು ಬಾಗಿಲು ಹಾಕ್ಕೊಂಡಿದ್ದೀನಿ, ಯಾರಿಗೂ ಕೇಳಿಸಲ್ಲ ಅಂತ. ಅವ್ರದ್ದು ಧ್ವನಿ ತುಂಬ ದೊಡ್ಡದು, ಹಾಗಾಗಿ ಇಡೀ ಮನೇನೂ ಮೊಳಗ್ತಾ ಇದೆ. ಅಕ್ಕ ಇಲ್ಲೇ ಬಂದರು, ಆಮೇಲೆ ಮಾಡ್ತೀನಿ. ಹಾಂ ಸರಿ ಸರಿ. ಇಷ್ಟೊತ್ತಿನವರೆಗೂ ನೀನು ನನ್ನ ವಿಚಾರನೇ ಮಾತನಾಡ್ತಿದ್ದೆ ಫೋನಲ್ಲಿ ಅಲ್ವಾ? ಅದಕ್ಕೇನೆ ನಾನು ಬಂದ ತಕ್ಷಣ ಫೋನ್ ಕಟ್ ಮಾಡಿದೆ ನೀನು. ಹೌದು, ನಿಮ್ಮ ವಿಷಯನೇ ಮಾತಾಡ್ತಿದ್ದೆ. ಏನಿವಾಗ ನೀವು ಇಷ್ಟೊತ್ತಿನವರೆಗೂ ನಿಮ್ಮ ಮಗಳ ಹತ್ರ ನನ್ನ ವಿಷಯನೇ ಮಾತಾಡ್ತಾ ಇದ್ರಲ್ವಾ? ಹೌದಮ್ಮ, ಮಾತನಾಡ್ತಿದ್ದೆ. ನನ್ನ ಮನಸ್ಸನ್ನು ಹಗುರ ಮಾಡ್ಕೋಬೇಕಲ್ಲ ನಾನು. ಮತ್ತು ನನಗೂ ಹಾಗೆ, ನನಗೂ ನೆಮ್ಮದಿ ಕಳೆಯುತ್ತೆ. ನಾನು ಯಾರ ಹತ್ರನಾದರೂ ಹೇಳ್ಕೊಳ್ಳೋದು ಬೇಡವಾ? ಅದಕ್ಕೆ ಹೇಳ್ತಾ ಇದ್ದೆ. ನಾನೇನಮ್ಮ ಮಾಡಿದ್ದೀನಿ ನೀನು ನೆಮ್ಮದಿ ಕೆಡಿಸೋವಂಥದ್ದನ್ನು? ಅಯ್ಯೋ, ನೆಮ್ಮದಿ ಕಳೆಯೋ ಕೆಲಸ ಮಾಡಿದ್ದೀರಾ? ಒಂದಾ ಎರಡಾ, ಒಂದುದ್ದ ಲಿಸ್ಟ್ ಮಾಡಬೇಕಾಗತ್ತೆ ನೀವು ಯಾವ ರೀತಿ ನಾನು ನೆಮ್ಮದಿ ಕಳೀತೀರಾ ಅಂತ ಹೇಳೋದಾದರೆ. ನಾನು ವಾಕಿಂಗ್ ಮಾಡಬಾರ್ದು ಅನ್ನೋ ಉದ್ದೇಶ ಇದೆ ಅಲ್ವಾ ನಿಮ್ಮ ತಲೆಯಲ್ಲಿ? ನಾನು ಯಾವಾಗಮ್ಮ ಹಾಗಂದೆ? ನೀವು ಬಾಯಿ ಬಿಟ್ಟು ಹೇಳಿಲ್ಲ, ನನಗೆ ಗೊತ್ತಾಗತ್ತೆ. ಹೋದವ್ರ ಹತ್ರ ಬಂದವ್ರ ಹತ್ರ ಎಲ್ಲ ಹೇಳ್ತಿರಲ್ವಾ, ಅದನ್ನ ನೋಡಿ ಅಂದಾಜಾಗತ್ತೆ. ನಾನು ದಡ್ಡಿ ಇರ್ಬೋದು, ಆದರೆ ನೀವು ತಿಳ್ಕೊಂಡಷ್ಟು ದಡ್ಡಿ ಅಲ್ಲ. ಅಯ್ಯೋ, ನೀನೇನಮ್ಮ ದಡ್ಡಿ? ಪ್ರಪಂಚದಲ್ಲಿ ನಿನ್ನಷ್ಟು ಬುದ್ಧಿವಂತರು ಯಾರೂ ಇಲ್ಲ. ಅಷ್ಟು ಬುದ್ಧಿವಂತೆ ಆಗಿದ್ರೆ ನಿಮ್ಮ ಮಗನ ಕಟ್ಕೊಳ್ತಾ ಇದ್ನಾ? ನನ್ನ ಮಗನ ವಿಷಯ ಯಾಕಮ್ಮ ಈಗ? ನೋಡಮ್ಮ, ನೀನು ವಾಕಿಂಗ್ ಹೋಗೋದು ಬೇಡ ಅಂತ ನಾನು ಹೇಳ್ತಿಲ್ಲ. ನನಗೆ ಹಸುವಾಗುತ್ತಮ್ಮ ನೀನು ಬರೋವರೆಗೂ. ಅಲ್ಲ ಅತ್ತೆ, ನಿಮ್ಗೆ ಹಸುವಾದರೆ ನೀವು ಮಾಡ್ಕೊಂಡು ತಿನ್ನಿ, ನಾನೇನು ಬೇಡ ಅಂತ ಹೇಳಿದ್ದೀನ? ಅಲ್ಲ, ನಿಮ್ಗೇನಾದರೂ ಕಾಯಿಲೆಗಳಿದೆ, ಎದ್ದು ಓಡಾಡೋಕ್ಕೆ ಆಗಲ್ಲ ಅಂದರೆ ನಾನು ಮಾಡಾಕ್ತೀನಿ. ನೀವು ಗಟ್ಟಿಯಾಗಿದ್ದೀರಲ್ಲ ಅತ್ತೆ, ನಿಮ್ಗೊಬ್ರಿಗೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ವಾ ನಿಮ್ಮ ಹತ್ರ? ಮಾಡಿಕೊಂಡು ತಿನ್ನೋದು ದೊಡ್ಡದಲ್ಲಮ್ಮ ನನಗೆ. ನೀನು ಹೇಳ್ದೆ ಅಲ್ವಾ ಗಟ್ಟುಮುಟ್ಟಾಗಿದ್ದೀರಾ ಅಂತ, ಆ ದೇವ್ರ ದಯದಿಂದ ನಾನು ಗಟ್ಟುಮುಟ್ಟಾಗಿದ್ದೀನಮ್ಮ. ಆದರೆ ನಿನ್ನ ಅಡುಗೆ ಮನೆಯಲ್ಲಿ ನನಗೆ ಪಾತ್ರೆಗಳೇ ಇಲ್ಲಮ್ಮ. ಎಲ್ಲ ದೊಡ್ಡ ದೊಡ್ಡ ಪಾತ್ರೆಗಳು, ಗ್ಲಾಸು, ನಿನ್ನ ಮನೆ ಕಡಾಯಿ ಪಡಾಯಿ, ಇದರಲ್ಲೆಲ್ಲ ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ. ಅವತ್ತೇ ಸಾಕಾಗಿದೆಯಮ್ಮ ಒಂದು ಗ್ಲಾಸ್ ಜಾರನ್ನು ಒಡೆದು ರಾಮಾಯಣ ಆಗಿರೋದು. ಹಾಗಾಗಿ ನನಗೆ ನಿನ್ನ ಅಡುಗೆ ಮನೆಗೆ ಹೋಗೋಕ್ಕೆ ಭಯ ಆಗತ್ತಮ್ಮ. ಅದು ಅಲ್ಲದೆ ನಿನ್ನ ಅಡುಗೆ ಮನೆಗೆ ಹೋಗಿ ಆಮೇಲೆ ನಿನ್ನ ಹತ್ರ ಹೇಳಿಸ್ಕೊಳ್ಳೋಕ್ಕೆ ನನ್ನ ಹತ್ರ ಸಾಧ್ಯ ಇಲ್ಲಮ್ಮ. ಓ, ನಿಮ್ಮ ಸಮಸ್ಯೆ ಈಗ ನನ್ನ ಅಡುಗೆ ಮನೆ ಅಲ್ವಾ? ಸರಿ, ನಾಳೆಯಿಂದ ನಿಮಗೆ ಯಾವ ರೀತಿ ಪಾತ್ರೆಗಳು ಬೇಕು ಅಡುಗೆ ಮಾಡೋಕ್ಕೆ ಅದನ್ನೊಂದು ನೀಟಾಗಿ ತೆಗೆದಿಡ್ತೀನಿ, ಸರಿನಾ? ಸರಿ, ಆದರೂ ಈ ಥರ ಒಬ್ಬೊಬ್ಬಳೇ ತಿಂಡಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರತ್ತೇನಮ್ಮ ಅದೆಲ್ಲ. ಆಮೇಲೆ ನೀನೇ ತಪ್ಪು ತಿಳ್ಕೊಂಡ್ರೆ ಕಷ್ಟ ಅಂತ. ನಾನು ಯಾಕತ್ತೆ ಹಾಗೆಲ್ಲ ಅಂದ್ಕೊಳ್ಳಿ? ಆಯ್ತಮ್ಮ, ನಾಳೆಯಿಂದ ಹಾಗೆ ಮಾಡೋಣ. ಅತ್ತೆ, ನೀವು ಕಾಫಿ ಮಾಡೋವಾಗ ನನ್ನೊಬ್ಬಳನ್ನ ಬಿಟ್ಟು ನಿಮಗೆ ನಿಮ್ಮ ಮಗನಿಗೆ ಮಾತ್ರ ಮಾಡ್ಕೊಳ್ತೀರಾ, ನಂಗೆ ಬೇಜಾರಾಗತ್ತೆ ಅತ್ತೆ. ನೋಡಮ್ಮ, ನಾನು ನಿನಗೆ ಕಾಫಿ ಕೊಡಬಾರ್ದು ಅನ್ನೋ ಉದ್ದೇಶ ಅಲ್ಲಮ್ಮ ನನಗೆ. ನಾನು ಮಾಡಿ ಆಮೇಲೆ ನಿನಗಿಷ್ಟ ಆಗದೆ ಹೋದರೆ ಮತ್ತೆ ನಾನು ಯಾಕೆ ಹೇಳಿಸ್ಕೊಳ್ಬೇಕು ಅಂತ ನೀನೇ ಮಾಡ್ಕೊ ಅಂತ ಹೇಳ್ತೀನಿ ಅಷ್ಟೇನಮ್ಮ. ನಾನು ಒಬ್ಬಳನ್ನೇ ನೀವು ಬೇರೆ ಇಟ್ಟಿದ್ದೀರಾ ಅನ್ನೋ ಫೀಲ್ ನಂಗಾಗುತ್ತೆ. ಓ, ನಿನಗೆ ಹಾಗೆಲ್ಲ ಅನಿಸುತ್ತಾ? ಆಯ್ತಮ್ಮ, ಇನ್ನು ನಿನಗೂ ಮಾಡಿಕೊಡ್ತೀನಿ ನಾಳೆಯಿಂದ. ನಾನು ಮಾಡೋ ಅಡುಗೆಗಳನ್ನು ಒಂದಿನನೂ ಚೆನ್ನಾಗಿದೆ ಅಂತ ನೀವು ತಿನ್ನಲ್ಲ. ಒಂದೋ ಖಾರ ಆಗಿದೆ, ಮಸಾಲೆ ಅಂತ ಹೇಳ್ತೀರಾ, ಇಲ್ಲ ಅಂದರೆ ಗಟ್ಟಿ ಗಟ್ಟಿ ಅಂತ ಹೇಳ್ತೀರಾ. ಮತ್ತಿನ್ನೇನಮ್ಮ, ನೋಡು, ಆ ರೀತಿ ಮಸಾಲೆ ಹಾಕಿರೋದನ್ನೆಲ್ಲ ಮಾಡಿದರೆ ನನಗೆ ತಿನ್ನೋಕ್ಕೂ ಆಗಲ್ಲ. ನನಗೆ ಎಸಿಡಿಟಿ ಬೇರೆ ಇದೆಯಮ್ಮ, ಹೊಟ್ಟೆಯಲ್ಲಿ ಉರಿ ಬರುತ್ತೆ. ಆಮೇಲೆ ಆ ರೀತಿ ಗಟ್ಟಿ ಗಟ್ಟಿ ಪದಾರ್ಥಗಳನ್ನೆಲ್ಲ ನನ್ನ ಹತ್ರ ತಿನ್ನೋಕ್ಕಾಗಲ್ಲ, ತಿಂದರೆ ನನಗೆ ಜೀರ್ಣನೂ ಆಗಲ್ಲಮ್ಮ. ಹೌದು ಅತ್ತೆ, ಇದೇನೋ ನಿಜ, ನಿಮಗೆ ಅದನ್ನು ತಿನ್ನೋಕ್ಕಾಗಲ್ಲ. ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ. ಸರಿ ಅತ್ತೆ, ಇನ್ನು ಮುಂದೆ ನಾನು ಆ ರೀತಿ ಕಾಳುಗಳನ್ನು ಎಲ್ಲ ಮಾಡಿದರೆ ಸ್ವಲ್ಪ ಬೇಯಿಸ್ಬಿಟ್ಟು ಮೆತ್ತಗೆ ಮಾಡ್ತೀನಿ ಅತ್ತೆ, ಸರಿನಾ? ನೋಡಮ್ಮ, ಎಷ್ಟು ವಿಚಿತ್ರ ಅಂತ. ಇವತ್ತು ನಮ್ಮ ನಡುವೆ ಅದೆಷ್ಟೋ ತಪ್ಪು ಒಪ್ಪುಗಳು ಬಂತು, ವಿಚಾರಗಳು ಬಂತು, ಅದೆಷ್ಟೋ ವಿಚಾರಗಳಿಗೆ ಪರಿಹಾರನೂ ಸಿಗ್ತಾ ಹೋಯಿತು. ನಾವಿನ್ನೂ ಹೀಗೆ ಮಾಡಬೇಕಮ್ಮ. ಹೌದು ಅತ್ತೆ, ನೀವು ಅಷ್ಟೆ. ಇನ್ನು ಮುಂದೆ ನಿಮಗೇನೇ ನನ್ನಿಂದ ಬೇಸರ ಆದರೂ ಕೂಡ ನನ್ನ ಹತ್ರನೇ ನೇರವಾಗಿ ಹೇಳಬೇಕು. ಆಯ್ತಮ್ಮ, ನೀನು ಅಷ್ಟೇನಮ್ಮ.
ನನ್ನಿಂದ ನಿನಗೇನಾದರೂ ನೋವಾಗ್ತಿದ್ರೆ, ಬೇಸರ ಆಗ್ತಿದ್ರೆ ನನ್ನ ಹತ್ರನೇ ನೇರವಾಗಿ ಹೇಳಬೇಕಮ್ಮ. ಅದ್ರ ಬಿಟ್ಟು ಫೋನು ಗೀನು ಎಲ್ಲ ಮಾಡೋ ಹಾಗಿಲ್ಲ. ಅತ್ತೆ, ನಾವಿಬ್ಬರೂ ತಪ್ಪು ಮಾಡ್ತಾ ಇರೋದು ಇಲ್ಲೇನೆ. ನಾವಿಬ್ಬರು ನೇರವಾಗಿ ಕುತ್ಕೊಂಡು ಹೀಗೆ ಮಾತೇ ಆಡ್ತಾ ಇರಲಿಲ್ಲ. ನಾವಿಬ್ಬರು ಏನೇ ಸಮಸ್ಯೆ ಬಂದ್ರೂ ನಾವೇ ಇಬ್ಬರು ಕೂತ್ಕೊಂಡು ಇನ್ನು ಮುಂದೆ ಪರಿಹಾರ ಮಾಡ್ಕೊಬೇಕು. ನಾವು ಯಾರ ಹತ್ರ ಮಾತನಾಡಿದ್ರೂ ನಮಗೆ ಮನಸ್ಸು ಹಗುರ ಆಗುತ್ತೆ ಅಂತ ಆ ಕ್ಷಣ ಅನಿಸಿದ್ರು ಅದರಿಂದ ಏನೂ ಪರಿಹಾರ ಸಿಗಲ್ಲ ಅತ್ತೆ. ಹೌದಮ್ಮ, ಇದರಿಂದ ನಮ್ಮ ನಡುವಿನ ಅಂತರ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ವಿನಃ ಇದರಿಂದ ಯಾವ ಲಾಭನೂ ಇಲ್ಲ. ಜನರೇಷನ್ ಗ್ಯಾಪ್ ಇದೆ ಅಂತಂದಮೇಲೆ ಸಮಸ್ಯೆಗಳು ಬಂದೇ ಬರುತ್ತೆ ಅತ್ತೆ, ಬರಲ್ಲ ಅಂತ ಅಂತೂ ಹೇಳೋಕ್ಕಾಗೋದೇ ಇಲ್ಲ. ಆದರೆ ಆ ಸಮಸ್ಯೆಗಳು ಬಂದಾಗ ಅಲ್ಲಲ್ಲೇ ಅಲ್ಲಲ್ಲೇ ಅದಕ್ಕೆ ಪರಿಹಾರ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಹೌದಮ್ಮ, ಅತ್ತೆ ಸೊಸೆ ಅಂದಮೇಲೆ ಸಮಸ್ಯೆಗಳು ಬರೋದೇ ಇಲ್ಲ ಅನ್ನೋದೆಲ್ಲ ಸುಳ್ಳು. ಹಾಂ, ಇದು ನಿಜ ಅತ್ತೆ. ಅತ್ತೆ, ಇವತ್ತು ಅಡುಗೆ ಏನು ಮಾಡೋಣ? ಒಂದು ಕೆಲಸ ಮಾಡಿ, ನೀವು ಕುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡಿ. ನೀವು ಮಾಡೋ ಮಜ್ಜಿಗೆ ಹುಳಿ ನಿಮ್ಮ ಮಗನಿಗೆ ತುಂಬ ಇಷ್ಟ. ನಾನು ಕಾಳುಗಳನ್ನೆಲ್ಲ ಹಾಕಿ ಪಲ್ಯ ಮಾಡ್ತೀನಿ. ಆ ಕಾಳನ್ನು ಎತ್ತಿಟ್ಟು ಸ್ವಲ್ಪ ನಿಮಗೆ ಮೆತ್ತ ಮೆತ್ತಗೆ ಬೇಯಿಸಿಡ್ತೀನಿ ಅತ್ತೆ, ಸರಿನಾ? ಹ್ಞೂ, ಆಯ್ತಮ್ಮ. ಅತ್ತೆ, ಆದ್ರೂ ಎಷ್ಟು ಸಣ್ಣ ಪುಟ್ಟ ವಿಷಯಗಳಿರುತ್ತಲ್ವ ನಮ್ಮ ನಡುವೆ, ಆ ವಿಷಯನೇ ದೊಡ್ಡದು ಮಾಡ್ತಾ ಮಾಡ್ತಾ ಹೋಗಿ ನಮ್ಮ ನಡುವಿನ ಅಂತರ ಎಷ್ಟು ಜಾಸ್ತಿ ಆಗ್ಬಿಡುತ್ತೆ. ನಾವಿಬ್ಬರು ಚೆನ್ನಾಗಿದ್ರೆ ನಮ್ಮ ಸಂಸಾರನೇ ಚೆನ್ನಾಗಿರುತ್ತೆ ಅತ್ತೆ. ಹೌದಮ್ಮ, ನಾವಿಬ್ಬರು ಈ ಮನೆಯ ಆಧಾರ ಸ್ತಂಭಗಳು.